ಇನ್ನು ದಕ್ಷಿಣ ಕಾಶ್ಮೀರದ ತ್ರಾಲ್ನಲ್ಲಿ ಸೇನೆ ಫೈರಿಂಗ್, ಉಗ್ರರನ್ನ ಹುಡುಕಿ ಹುಡುಕಿ ಭಾರತೀಯ ಸೇನೆ ಬೆಂಡೆತ್ತಿದೆ. ಉಗ್ರರ ವಿರುದ್ಧದ ಭಾರತೀಯ ಸೇನೆಯ ಕಾರ್ಯಾಚರಣೆ ಹೇಗಿತ್ತು ಅನ್ನೋ ಮಾಹಿತಿ. ಯೋಧರ ಗುಂಡಿನ ಸದ್ದಿಗೆ ಬಿಲ ಸೇರಿದ್ದಾರೆ ನರರಾಕ್ಷಸರು.
बनाए रहे।
ಗಮನಿಸ್ತಾ ಇದ್ದೀರಿ ಫೈರಿಂಗ್ನ ಸೌಂಡ್. ಉಗ್ರರು ಮತ್ತು ಸೇನೆಯ ನಡುವೆ ಸುಮಾರು ಗಂಟೆಗಳ ಕಾಲ ಇದೇ ರೀತಿಯಾಗಿ ಫೈರಿಂಗ್ ನಡೀತು. ನಂತರದಲ್ಲಿ ಮೂವರು ಉಗ್ರರನ್ನ ಹತ್ಯೆ ಮಾಡುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದ್ದು, ಇನ್ನುಳಿದಂತಹ ಉಗ್ರರಿಗಾಗಿಯೂ ಕೂಡ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಆ ಮೂಲಕ ಉಗ್ರರ ವಿರುದ್ಧದ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದೆ ಭಾರತೀಯ ಸೇನೆ.